ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶರಣಬಸವ, ಜೆ ಎಸ್ ಎಸ್ ಶಿಕ್ಷಣ ಮಹಾವಿದ್ಯಾಲಯ sakaleshpur ಪ್ರಥಮ ವರ್ಷದ ಪ್ರಾಶಿಕ್ಷಣಾರ್ಥಿಯಾಗಿದ್ದು, ಇಂದು ನಿಮಗೆ Gangavathi ಯಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಹೇಮಗುಡ್ಡದ ಶ್ರೀ ದುರ್ಗಾ ಪರಮೇಶ್ವರಿಯ ಇತಿಹಾಸ.
Hemagudda ದೇವಸ್ಥಾನವು Gangavathi ಯಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಗ್ರಾಮದ ಸುತ್ತಲೂ ಕುಮ್ಮಟದುರ್ಗದ ಅರಸರ ಕಾಲದಲ್ಲಿ ನಿರ್ಮಾಣವಾದಂಥ ಕೋಟೆಗಳು ಮತ್ತು ಬೆಟ್ಟಗಳಿಂದ ಆವೃತವಾಗಿದೆ. ಪ್ರಸ್ತುತ Mysore ನಾಡಹಬ್ಬ Dasara ದ ಮೂಲ ಕುಮ್ಮಟದುರ್ಗದ Hemagudda ಹಾಗೂ ಆನೆಗುಂದಿಯಾಗಿದ್ದು, ಕಾಲಾಂತರದಲ್ಲಿ ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ Mysore Dasara ವನ್ನು ಆಚರಿಸಿಕೊಂಡು ಬಂದಿವೆ. ಮೊದಲು Dasara ಹಬ್ಬವನ್ನು ಕುಮ್ಮಟದುರ್ಗದ ಅರಸರು ಆಚರಣೆಗೆ ತಂದರು. ಶತ್ರುಗಳ ವಿರುದ್ಧ Dasara ಸಂದರ್ಭದಲ್ಲಿ ದೊರೆತ ವಿಜಯವನ್ನು ವಿಜಯದಶಮಿ ಎಂದು ಆಚರಿಸುವ ಮೂಲಕ ಆರಂಭವಾದ ನವರಾತ್ರಿ ಹಬ್ಬ ಪ್ರಸ್ತುತ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಮೀಸಲಾಗಿದೆ. ಪ್ರಸ್ತುತ ಹೇಮಗುಡ್ಡದಲ್ಲಿರುವ ದುರ್ಗಾ ಪರಮೇಶ್ವರಿಯ ದೇವಾಲಯವು ಮೂವತ್ತೈದು ವರ್ಷಗಳ ಹಿಂದೆ ನಿರ್ಮಾಣವಾಗಿದೆ. ಕೊನೆಯ ದಿನ ಉಚಿತ ಸಾಮೂಹಿಕ ಮದುವೆಗಳು ಹಾಗೂ ಆನೆಯ ಅಂಬಾರಿಯಲ್ಲಿ ದುರ್ಗಾ ಪರಮೇಶ್ವರಿಯ ಮೂರ್ತಿಯನ್ನು ಜಂಬೂ ಸವಾರಿ ಜರುಗುತ್ತದೆ. ನಾಡಿನ ವಿವಿಧ ಭಾಗದಿಂದ ಸಾಂಸ್ಕೃತಿಕ ಕಲಾ ತಂಡಗಳು ಆಗಮಿಸಿ ಅಂಬಾರಿ ಮೆರವಣಿಗೆಗೆ ಶೋಭೆಯನ್ನು ತರುವುದರ ಮೂಲಕ Dasara ಆಚರಣೆಯನ್ನು ಅದ್ಧೂರಿಯಾಗಿ ನೆರವೇರಿಸಲಾಗುತ್ತದೆ. ಶ್ರೀ ದುರ್ಗಾ ಪರಮೇಶ್ವರಿಯ ದೇವಸ್ಥಾನದ ಪಕ್ಕದಲ್ಲಿ ಶ್ರೀ ಆಂಜನೇಯ ದೇವಸ್ಥಾನವೂ ಕೂಡ ಇದೆ. ಆಂಜನೇಯನ ದೇವಸ್ಥಾನದ ಮುಂದೆ ಗರುಡಗಂಬ ಹಾಗೂ ಪುರಾತನ ಕಾಲದ ದೊಡ್ಡ ಮರವಿದೆ ಮತ್ತು ಹಳೆಯ ಕಾಲದ ವಾಸ್ತುಶಿಲೆಗಳನ್ನು ನೋಡಬಹುದು.
ಶ್ರೀ ದುರ್ಗಾದೇವಿಯ ದರ್ಶನದ ನಂತರ ಹೇಮಗುಡ್ಡದಲ್ಲಿರುವ ದೇವಸ್ಥಾನಗಳು, ಇಲ್ಲಿನ ವಾಸ್ತುಶಿಲ್ಪಗಳನ್ನು ಗಮನಿಸಿದಾಗ ಏಳುನೂರು ವರ್ಷಗಳ ಕಾಲ ಹಳೆಯದಾದ ವಾಸ್ತುಶಿಲೆಗಳು ಹಾಗೂ ಕುಮಾರರಾಮನ ಕಾಲದಲ್ಲಿ ನಿರ್ಮಾಣವಾದ ಶಿವ ದೇವಾಲಯ ನೋಡಿದಾಗ ಹೊಯ್ಸಳರ ಕಾಲದ ವಾಸ್ತುಶಿಲೆಯನ್ನು ಬಳಸಿಕೊಂಡು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ ಎಂದು ತಿಳಿದು ಬರುತ್ತದೆ. ಹಾಗೂ ಕುಮಾರರಾಮನ ಕಾಲದಲ್ಲಿ ನಿರ್ಮಾಣವಾದಂಥ ಹಲವಾರು ದೇವಸ್ಥಾನಗಳು ಬೆಟ್ಟದಲ್ಲಿ ಮುಚ್ಚಿ ಹೋಗಿವೆ. ಹೇಮಗುಡ್ಡವು ಬೆಟ್ಟಗಳಿಂದ ಆವೃತವಾಗಿರುವುದರಿಂದ ಸಮೃದ್ಧವಾದ ಗಾಳಿ ಮತ್ತು ಸ್ವಚ್ಛವಾದ ಪರಿಸರವನ್ನು ಕಾಣಬಹುದು.